ರಾಜಣ್ಣ ಒಂದು.
Happy birthday to, happy birthday to, happy birthday to.
P P ಮಾತ್ರ ಒಳ್ಳೆ ಸೈನಿಂಗ್ ಅವ.
ಹ್ಞೂ.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. So Shri Bhoomi Siddeshwara ಬಸವಪ್ಪನವರ ಹುಟ್ಟುಹಬ್ಬವನ್ನು ಸೊ ಇವತ್ತು ಮಾಡ್ತಾ ಇದ್ದೀವಿ. ಅಂದರೆ ಈ ವಿಡಿಯೋನ ತುಂಬ ಲೇಟಾಗಿ ಬಿಡ್ತಾ ಇದ್ದೀವಿ, ಅದಕ್ಕೂ ಕೂಡ ಸ್ವಲ್ಪ ಕ್ಷಮೆಯನ್ನು ಯಾಚಿಸ್ತಾ. ಸೊ ಹಲಸೂರು ಗ್ರಾಮದ ರಾಜಣ್ಣನವರು ಈ ಒಂದು ಹುಟ್ಟುಹಬ್ಬವನ್ನು ಬಸವಪ್ಪನವರಿಗೆ ಮಾಡ್ತಾ ಇದ್ದಾರೆ. ಅಂದರೆ ಈ ಬಸವಪ್ಪನವರು ಅವ್ರ ಮನೇಲೇ ಹುಟ್ಟಿರುತ್ತೆ. ಸೊ ಆಮೇಲೆ ಅವರು ಬಸವಪ್ಪನಾಗಿ ಈ ಒಂದು ಭೂಮಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ತೊಗೊಬಂದು ಬಿಟ್ಟಿರ್ತಾರೆ. ಸೊ ರಾಜಣ್ಣನವರು, ಹಲಸೂರು ರಾಜಣ್ಣನವರು ಈ ಒಂದು ಹಬ್ಬವನ್ನು ಅವರ ಮನೆಯವರು ಅಂದರೆ ಕುಟುಂಬ ವರ್ಗದವರು ಸೇರಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಯಾವ ರೀತಿ ಆಚರಣೆಯನ್ನು ಮಾಡಿದ್ರು ಹಲಸೂರು ರಾಜಣ್ಣನವರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ. ಸೊ ಈ ಒಂದು ವಿಡಿಯೋ ಅಂತೇಳಿದರೆ ಒಂದು ಈಗ ನಾವೆಲ್ಲ ಯಾವ ರೀತಿ ಒಂದು ಹುಟ್ಟುಹಬ್ಬವನ್ನು ಮಾಡ್ಕೊತೀವಿ, ಅದೇ ರೀತಿ ಬಸವಪ್ಪನವ್ರಿಗೂ ಕೂಡ ಹುಟ್ಟುಹಬ್ಬವನ್ನು ಮಾಡ್ತಾಯಿದ್ದೀವಿ. ಅಂದರೆ ಐದನೇ ವರ್ಷ ಯಾರೂ ಕೂಡ ನಂಬಲ್ಲ ಬಸವಪ್ಪನಿಗೆ ಜಸ್ಟ್ ಐದು ವರ್ಷ ಅಂತೇಳಿದರೆ ಎಷ್ಟು ದೊಡ್ಡವರಾಗಿದ್ದಾರೆ ಅಲ್ವಾ. ಏಕೆಂದರೆ ಭಗವಂತನ ಕೃಪೆ ಇರೋದ್ರಿಂದ ಇವರು ಇಷ್ಟು ಎತ್ತರವಾಗಿ ಬೆಳೆದಿದ್ದಾರೆ. ಈಗ ನಾರ್ಮಲಾಗಿ ಮನೆಯಲ್ಲಿರೋದೆಲ್ಲ ಎಷ್ಟು ಚಿಕ್ಕ ಚಿಕ್ಕದಾಗಿರತ್ತೆ. ಸೊ ಈ ಬಸವಪ್ಪನವರಿಗೆ ಭಗವಂತನ ಅಂದರೆ ಭೂಮಿ ಸಿದ್ದಪ್ಪನ ಅನುಗ್ರಹ ಆಶೀರ್ವಾದ ಎಲ್ಲ ಇರೋದ್ರಿಂದ ಸೊ ಇಷ್ಟು ದೊಡ್ಡವನಾಗಿ ಬೆಳೆದಿದ್ದಾರೆ. ಸೊ ಭಗವಂತನ ಆಶೀರ್ವಾದನೂ ಕೂಡ ನಿಮ್ಮೆಲ್ಲರಿಗೂ ಇರಲಿ. ಈ ಹುಟ್ಟುಹಬ್ಬವನ್ನು ಮಾಡಿದಂತಹ ಹಲಸೂರು ರಾಜಣ್ಣನವರ ಕುಟುಂಬದವರಿಗೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರ ಹಾಗೂ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಆಯಸ್ಸು, ಆರೋಗ್ಯ, ಅಂತಸ್ತು, ಸಕಲ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಲಾಸ್ಟ್ ಇಯರ್ ಇದು ಈ ಬಸಪ್ಪನ ಅಂದರೆ ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಹನಿಯಂಬಾಡಿ ಗ್ರಾಮದಲ್ಲಿ ಮಾಡಿದ್ವಿ. ಸೊ ಕಾರಣಾಂತರಗಳಿಂದ ಈಗ ಮಾಡೋಕ್ಕಾಗಲಿಲ್ಲ, ದೇವಸ್ಥಾನದಲ್ಲಿ ರಾಜಣ್ಣನವರು ಮಾಡಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. So happy birthday Basappa.
ಏ ಅನಿ.
ರಾಜಣ್ಣ ಒಂದು.
Happy birthday to, happy birthday to, happy birthday to.
ಇಟ್ಕಪ್ಪ ಹಂಗೆ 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 ಹಿಂಗೆ. ಇರ್ಲಿ ಇರ್ಲಿ ಇರ್ಲಿ, ಫಸ್ಟ್ ಅವನಿಗೆ ಕೊಡೋದು. ಸುಮ್ಮನೆ ಫಸ್ಟ್, ಸುಮ್ಮನೆ ಸುಮ್ಮನೆ ಫಸ್ಟ್. ಇಲ್ಲಿ ಅವನು ಅವ್ನ ಬಸಪ್ಪನೇ, ಅವನ ಮಕ್ಕಳೇ ಅಲ್ಲ ಅವ್ರು. ಅಲ್ಲ ಅಲ್ಲ, ಅವನು ಅವನ ಮಕ್ಕಳಿಗೆ ತಿನ್ಕೊಡಪ್ಪ. ಅಲ್ಲ, ಇಲ್ಲ ಇಲ್ಲ, ಏನು ಕೊಡ್ತಿಲ್ಲ. ಇದು ನೀ ಹಾಲು ಇಟ್ಕೊಬಿಡು. ಅಲ್ಲ, ಹಾಲು ಬೇಡ, ಕೊಟ್ಬಿಡು, ಕೊಟ್ಬಿಡ್ಬೇಕು. ಇಲ್ಲಿ ಇಲ್ಲಿ ನಾವು ಮನೆಗೂ ತಗೋಗಲ್ಲ, ಅಂಗಡಿ ತವ ಎಲ್ಕ ಖಾಲಿ ಮಾಡ್ತೀವಿ, ಈಸ್ಕೊತೀವಿ ಎಲ್ಕ ಜನ ಕೊಟ್ಟಾದ್ಮೇಲೆ. ಕೊಡಿ, ನಾವು ಕೊಡ್ತೀವಿ, ನಾನು ಹೊಡ್ಕೊಡ್ತೀನಿ. ನಿಂತ್ಕೊಂಬ ಆಚಾರ ಅದಕ್ಕೆಲ್ಲ ಹಂಗೆ.
ರಕ್ಷಿ ಬಾಬಾ, ರಕ್ಷಿ ಬಂದು.
ಅದೇ ಎಲ್ಗೂ ಯಾರು ಕೊಡ್ಲಿ ಅಂತ.
ಬನ್ನಿ, ಇಸ್ಕೊಂಡ್ರೆ ಈ ಕಡೆ.
ಆಯ್ತು ಆಯ್ತು.
ಅಕ್ಕ ಪುಟಿ.
ಆ ಕಡೆ ನಿಂತ್ಕೊಳ.
ಏ, ನಾನು ಬರ್ತೀನಿ, ನಿಂತ್ಕೊ ಬರ್ನೆ.
ಏ,
ನಿನ್ ತೆಗಿತಾನೆ.
ಅಲ್ಲಿಗಿದು ಐದನೇ ವರ್ಷದ್ದು. ಅಲ್ಲಿಗೆ ನಾಲ್ಕು, ಇಲ್ಲಿ ಬಂದು ಇಲ್ಲಿ ಬಂದು ನಾಲ್ಕೂವರೆ ವರ್ಷ ಆಯ್ತು. ಪಕ್ಕಕ್ಕೆ.
ಭೂಮಿ ಸಿದ್ದೇಶ್ವರ ಬಸವಪ್ಪನವರ ಹುಟ್ಟುಹಬ್ಬದ ಅಂಗವಾಗಿ ಆಗಮಿಸಿದಂತಹ ಎಲ್ಲರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ತಿಳಿಸ್ತಾ, ಹಾಗೂ ಈ ಒಂದು ಹುಟ್ಟುಹಬ್ಬವನ್ನು ಮಾಡಿದಂತಹ ಹಲಸೂರು ರಾಜಣ್ಣನವರ ಕುಟುಂಬದವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ, ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Rekha. Thank you, bye bye.